Channel. ನಾನು ಯಾವ ರೀತಿ ಬಿಸಿಬೇಳೆಬಾತ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಹಾಗೆ ಒಂದು ಕೆಮ್ಮಿಗೆ ಹೋಮ್ ರೆಮಿಡಿಯನ್ನು ತೋರಿಸ್ತೀನಿ ಈ ವಿಡಿಯೋ. ಒಂದು ಗ್ಲಾಸ್ ಅಕ್ಕಿ ಮತ್ತು ಒಂದು ಅರ್ಧ ಗ್ಲಾಸ್ ತೊಗರಿಬೇಳೆ ಹಾಕ್ಕೊಂಡು ಚೆನ್ನಾಗಿ ತೊಳೆದು ಮೂರರಿಂದ ನಾಲ್ಕು ಸಲ ತೊಳ್ಕೊಂಡು ಕುಕ್ಕರ್ಗೆ ಹಾಕ್ಕೊತೀನಿ. ಹಾಗೆ ಇದಕ್ಕೆ ಕ ಹಚ್ಚಿಟ್ಕೊಂಡಿರುವಂಥ ಕ್ಯಾರೆಟು, ಬೀಟ್ ಬೀನ್ಸು ಎಲ್ಲ ಹಾಕ್ಕೊತೀನಿ. ನಿಮ್ಮನೇಲಿ ಯಾವ್ಯಾವ ತರಕಾರಿ ಇದೆಯೋ, ನಿಮ್ಗೆ ಯಾವ ತರಕಾರಿಗಳು ಬೇಕೋ ಆ ತರಕಾರಿಗಳೆಲ್ಲ ಹಾಕ್ಕೊಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ನೀರಂತೆ, ನಾನು ಈಗ ನಾಲ್ಕು ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ಹಾಗೆ ಕ್ಯಾಪ್ಸಿಕಮ್ ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತೆ ಅಂದ್ಬಿಟ್ಟು ನಾನು ಕ್ಯಾಪ್ಸಿಕಮ್, ಈರುಳ್ಳಿ, ಟೊಮೊಟೊ. ನನ್ನ ಮಗ ಕ್ಯಾಪ್ಸಿಕಮ್, ಈರುಳ್ಳಿ, ಟೊಮೊಟೊ ಎಲ್ಲ ಸ್ವಲ್ಪ ಕಡಿಮೆನೇ ತಿನ್ನೋದು. ಅದರಿಂದ ನಾನು ಬಿಸಿಬೇಳೆಬಾತಿಗೆ ಜಾಸ್ತಿ ಹಾಕಿ ಮಾಡಿಕೊಡ್ತೀನಿ. ಆಗ ಅವನು ಅದನ್ನು ಬಿಸಿಬೇಳೆಬಾತಲ್ಲಿ ಇಷ್ಟಪಟ್ಟು ತಿಂತಾರೆ ಅನ್ನೋದೊಂದು ಕಾರಣಕ್ಕೆ ಇದೆಲ್ಲ ಹಾಕಿ ಮಾಡಿಕೊಡ್ತೀನಿ. ಸ್ವಲ್ಪ ಹುಣಸೆ ರಸ ಬೇಕಿದೆ, ಅದಕ್ಕೆ ಹುಣಸೆಹಣ್ಣು ನೆನೆಸಿಟ್ಕೊತಾ ಇದ್ದೀನಿ. ಈ ಕಡೆ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಬಾಣಲೆಗೆ ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಗ್ಗರಣೆಗೆ ಒಣ ಮೆ ಬ್ಯಾಡಗಿ ಮೆಣಸಿನ್ಕಾಯಿ ಅಥವಾ ಒಣ ಮೆಣಸಿನ್ಕಾಯಿ ಇದ್ದರೆ ಹಾಕ್ಕೊಳ್ಳಿ. ಹಾಗೆ ಈರುಳ್ಳಿ ಎಲ್ಲ ಈರುಳ್ಳಿನೂ ಹಾಕ್ಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಿದ ತಕ್ಷಣ ಸ್ವಲ್ಪ ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಫ್ಲೇವರ್ ಇಷ್ಟ ಆದರೆ ಹಾಕ್ಕೊಳ್ಳಿ. ನಮಗೆ ಬೆಳ್ಳುಳ್ಳಿ ಫ್ಲೇವರ್ ತುಂಬ ಇಷ್ಟ. ಅದು ಬೇರೆ ಈಗ ನಾನು ಬಾಣಂತಿ ಆಗಿರೋದ್ರಿಂದ ಬೆಳ್ಳುಳ್ಳಿ ಫ್ಲೇ ಬೆಳ್ಳುಳ್ಳಿ ಎಲ್ಲದಕ್ಕೂ ಹಾಕ್ಕೊತೀನಿ. ಕ್ಯಾಪ್ಸಿಕಮ್ಮು ಸಹ ಹಾಕ್ಕೊಂಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ. ಈ ಟೈಮಲ್ಲೇ ಚೂರು ಉಪ್ಪು ಸಹ ಹಾಕ್ಕೊಳ್ಳಿ. ಟೊಮೊಟೊನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಟೈಮಲ್ಲಿ ಉಪ್ಪು ಎಲ್ಲ ಹಾಕ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿ ತರಕಾರಿಗೆ ಹಿಡಿಯುತ್ತೆ. ಹಾಗೆ ಖಾರಕ್ಕೆ ಅಚ್ಚ ಖಾರದ ಪುಡಿ ಮತ್ತು ಒಂದು ಪ್ಯಾಕೆಟ್ ಬಂದು ಬಿಸಿಬೇಳೆಬಾತ್ ಪೌಡ್ರು ಸಹ ಹಾಕ್ಕೊತೀನಿ. ಹಾಗೆ ಅದಕ್ಕೆ ಸ್ವಲ್ಪ ನಾವು ಕಲ್ಸಿ ನೆನೆಸಿಟ್ಕೊಂಡಿದ್ದೀವಲ್ಲ ಹುಣಸೆ ಹುಣಸೆ ರಸನೂ ಸಹ ಬಿಟ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ತೀವಿ. ಒಂಚೂರು ಎಣ್ಣೆ ಎಲ್ಲ ಬಿಟ್ಟಾದಮೇಲೆ ಸ್ವಲ್ಪ ನೀರು ಹಾಕಿ, ಒಂದು ಲೋಟ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಿಳಿಯಾಗಿ ಮಾಡ್ಕೊತೀರಲ್ಲ ಅಷ್ಟು ನೀರು ಹಾಕ್ಕೊಳ್ಳಿ. ನನಗೆ ಒಂದು ಲೋಟ ಸಾಕಾಗುತ್ತೆ, ಅದಕ್ಕೆ ನಾನು ಒಂದು ಲೋಟ ನೀರು ಹಾಕ್ಕೊಂಡಿದ್ದೀನಿ. ನೀಟಾಗಿ ಕುದಿ ಬಂದಮೇಲೆ ಅದನ್ನು ಕುಕ್ಕರಲ್ಲಿ ಕೂಗಿದೆಯಲ್ಲ ಅದ್ರ ಜೊತೆ ಮಿಕ್ಸ್ ಮಾಡ್ಕೊಬೋದು. ಕುಕ್ಕರ್ ಏರ್ ಔಟ್ ಆಗಿದೆ.
ನೋಡ್ತಾ ಇರ್ಬೋದು, ತರಕಾರಿ, ಬೇಳೆ, ಅನ್ನ ಎಲ್ಲ ಮೆತ್ತಗಾಗಿದೆ. ಈಗ ಇದು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಬಾಂಡಲಿರೋ ಬಾಣಲಿಲಿರೋ ಒಗ್ಗರಣೆ ಎಲ್ಲ ಇದಕ್ಕೆ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಗಂಟಿಲ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಲಾಸ್ಟಿಗೆ ಒಂಚೂರು ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಮುಚ್ಚಿಬಿಟ್ಟು ಬೇಯಿಸಿ, ಅಷ್ಟರಲ್ಲಿ ರೆಡಿಯಾಗುತ್ತೆ. ನೋಡ್ತಾ ಇರ್ಬೋದು ನೀವು, ಬಿಸಿ ಬಿಸಿಯಾದ ಬಿಸಿಬೇಳೆ ಬಾತ್ ರೆಡಿಯಾಗಿದೆ. ನಮ್ಮ ಮನೇಲಿ ಬಿಸಿಬೇಳೆ ಬಾತು ಎಲ್ಲ ಇಷ್ಟಪಟ್ಟು ತಿಂತಾರೆ. ಇದಕ್ಕಿನ್ನ ಇನ್ನು ಕೆಲವೊಂದು ತರಕಾರಿ ತರಕಾರಿಗಳು ನನ್ನ ಮಕ್ಕಳು ಯಾವ್ಯಾವ ತಿನ್ನಲ್ಲ, ಎಲ್ಲ ತರಕಾರಿಗಳನ್ನು ಇದಕ್ಕೆ ಆ್ಯಡ್ ಮಾಡ್ತೀನಿ ನಾನು, ಇಷ್ಟಪಟ್ಟು ತಿಂತಾರೆ. ಸೌತೆಕಾಯಿ ನಾನು ತುಂಬ ಇಷ್ಟ. ನಾನು ಪಾಪು ಇಬ್ಬರೂ ತಿಂಡಿ ಎಲ್ಲ ತಿಂದ್ಕೊಂಡು ರೆಡಿ ಆದ್ವಿ. ಪಾ ಅಂಗನವಾಡಿಗೆ ಬೇರೆ ಹೋಗ್ಬೇಕಿತ್ತು ಇವತ್ತು. ಅವಳು ಪಾಪ ಪಾಪುನ ಎದ್ದಿದ್ಲು, ಅವಳಿಗೆಲ್ಲ ರೆಡಿ ಮಾಡಿ ಮಲಗಿಸಿದ್ರಮ್ಮ. ಅವಳ ಹತ್ರ ಬಂದು ಒಂದು ಎರಡು ನಿಮಿಷ ನಿಂತ್ಕೊಂಡು ಮಾತಾಡಿಸ್ದೆ. ಟೈಮ್ ಆಲ್ರೆಡಿ ಹನ್ನೆರಡು ಗಂಟೆ ಆಗ್ತಾಯಿತ್ತು. ಅಂಗನವಾಡಿಯಿಂದ ಬೇರೆ ಫೋನ್ ಮಾಡಿದ್ರಲ್ಲ, ಅಲ್ಲಿಗೆ ಹೋಗಬೇಕಿತ್ತು. ಅದಕ್ಕೆ ನಾನು ನನ್ನ ಮಗ ಹೊರಟಿದ್ದೀವಿ ಈಗ. ಅಂಗನವಾಡಿಲಂತೂ ತುಂಬಾ ಜನ ಇದ್ದರು. ನನಗಂತೂ ಇವ ಈ ಸರಿನೇ ತುಂಬ ರಶ್ ಇದ್ದಿದ್ದು. ಹೋಗಿದ ತಕ್ಷಣ ಕೆಲಸ ಮುಗಿಸ್ಕೊಂಡು ಬರ್ತಿದ್ದೆ. ಈ ಸಲ ತುಂಬಾ ಲೇಟಾಗಿತ್ತು, ತುಂಬಾ ಜನ ಇದ್ದರು. ಇವತ್ತು ಗುರುವಾರ ಆಗಿರೋದ್ರಿಂದ ಮಕ್ಳಿಗೆ ಇಂಜೆಕ್ಷನ್, ವ್ಯಾಕ್ಸಿನ್ಸ್ ಎಲ್ಲ ಕೊಡ್ತಾಯಿದ್ರು. ನೋಡ್ತಾ ಇರ್ಬೋದು, ಅಂಗನವಾಡಿಯಿಂದ ಮಿಲ್ಲೆಟ್ ಪೌಡರು, ಎಗ್ಸು, ರೈಸು ಎಲ್ಲ ಕೊಟ್ಟಿದ್ದಾರೆ. ನನ್ನ ಮಗನಿಗೆ ಸ್ವಲ್ಪ ಯಾಕೋ ನಿನ್ನೆಯಿಂದ ಕೆಮ್ತಾ ಇದ್ದ, ಅದಕ್ಕೋಸ್ಕರ ಅವನಿಗೊಂದು ಕಷಾಯ ಮಾಡಿಕೊಡೋಣ ಅಂತ. ಮಕ್ಕಳಿಗೆ ಕೆಮ್ಮೆ ಕೆಮ್ಮೇನಾದರೂ ಜಾಸ್ತಿ ಇದೆ, ಈ ರೀತಿ ಹೋಮ್ ರೆಮಿಡಿ ಮಾಡಿಕೊಡಿ. ಫ್ರೆಶ್ ಆಗಿರುವಂಥ ತುಳಸಿ ಎಲ್ಲ ತೊಗೊಂಡು ಚೆನ್ನಾಗಿ ತೊಳ್ಕೊಂಡು ಈ ರೀತಿ ಹೆಂಚಿನ ಮೇಲೆ ಬಿಸಿ ಇಟ್ಟು ಬಿಸಿ ಮಾಡಿಕೊಂಡ್ರೆ, ಬಿಸಿ ಆದಮೇಲೆ ಈಸಿಯಾಗಿ ಅದು ನೀರು ಬಿಡುತ್ತೆ. ಆ ನೀರನ್ನೆಲ್ಲ ಒಂದು ಸ್ಪೂನಿಗೆ ನೀಟಾಗಿ ಹಿಂಡ್ಕೊಂಡು ಹಾಕ್ಕೊಳ್ಳಿ. ಹಿಂಡ್ಕೊಂಬಿಟ್ಟು ಅದಕ್ಕೆ ಒಂಚೂರು ಜೇನುತುಪ್ಪ ಮತ್ತು ಅರಿಶಿನ ಎರಡು ಕೊಟ್ಬಿಟ್ಟು ತೇದ್ಬಿಟ್ಟು ಮಕ್ಳಿಗೆ ತಿನ್ನಿಸೋದ್ರಿಂದ ಕೆಮ್ಮು ಆಲ್ಮೋಸ್ಟ್ ಕಡಿಮೆ ಆಗುತ್ತೆ. ಇದು ಒಂದು ವರ್ಷದ ಮೇಲಿನ ಮಕ್ಳಿಗೆ ಮಾತ್ರ ಕೊಡಬೇಕು. ಕೊಡೋದ್ರಿಂದ ಈಸಿಯಾಗಿ ಕೆಮ್ಮೆಲ್ಲ ಕಡಿಮೆ ಆಗುತ್ತೆ. ಕಫ ಗಂಟ್ಲು ಕಟ್ಟಿದ್ರೆ ಎಲ್ಲ ಕಡಿಮೆ ಆಗುತ್ತೆ. ಇದನ್ನು ಇವಾಗ ನನ್ನ ಮಗಗೆ ತಿನ್ನಿಸೋದು ದೊಡ್ಡ ಸಾಹಸ. ಅವನು ಅಷ್ಟು ಈಸಿಯಾಗಿ ಏನೂ ಸಹ ತಿನ್ನಲ್ಲ, ತುಂಬ ಹಠ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.